ಇವತ್ತು ನಾನು ಈ ಶಿಡ್ ಇಟ್ಕೊಂಡ್ರೆ ನಿಜವಾಗೂ ಒಂದು ಅರ್ಥ ಬಂತು ತರಿಸ್ತಿದೆ ಯಾಕಂದ್ರೆ ಇಷ್ಟು ದಿನ ಸ್ಟೇಜ್ ಮೇಲೆ ಹೋದಾಗ ನಾನು ಒಬ್ಬ ಮಾತಾಡ್ತಿದ್ದೆ ಇವತ್ತು ನನ್ನ ಜೊತೆ ನಾನು ಇಡೀ ತಂಡ ನಿಂತಿದೆ ಇಲ್ಲಿ ಸೊ ಇಲ್ಲಿ ಕೈಯಲ್ಲಿ ಬಂದಿದೆ ಅಂತಂದರೆ ಇಡೀ ತಂಡದ ಎಫರ್ಟ್ಸ್ ಇದೆ ಸೊ ಎಲ್ರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಮೊದಲ ಇವತ್ತು ಇಡೀ ಕರ್ನಾಟಕದಲ್ಲ ಇಡೀ ದೇಶದಲ್ಲೇ ಎಷ್ಟೋ ಜನ ನಿರ್ದೇಶಕರಿಗೆ ದರ್ಶನ್ ಸರ್ ಜೊತೆ ಸಿನಿಮಾ ಮಾಡಬೇಕು ಅಂತ ಆಸೆ ಇದೆ ನನಗೆ ಎಷ್ಟೋ ಜನ ಹೇಳ್ತಿರ್ತಾರೆ ಸರ್ ಸರ್ ದರ್ಶನ್ ಸರ್ ಒಂದು ಸ್ಕ್ರಿಪ್ ಮಾಡ್ಕೊಂಡಿದ್ದೀನಿ ಮಾಡಬೇಕು ಅಂತ ಆಸೆ ಅಂತ ಅಂದ್ಬಿಟ್ಟು ಯಾಕಂತಂದರೆ ದರ್ಶನ್ ಸರ್ ಅಂತ ಒಂದು ಅದ್ಭುತವಾದ ನಟ ಒಂದು ಅಂಥ ಅದ್ಭುತವಾದ ಸ್ಕ್ರೀನ್ ಪ್ರೆಸೆನ್ಸ್ ಇರುವಂಥವ್ರ ನಟರು ಅವ್ರ ಜೊತೆ ನಾನು ಮಾಡಿದಂಥ ಮೂರು ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ ಒಂದು ಭಾಗ್ಯ ಸಿಕ್ಕಿದೆ ಅಂತ ನನಗೆ ಭಾಳ ಖುಷಿ ಇದೆ ಅದು ಚೌಕ ಆಗಿರ್ಬೋದು ರಾಬರ್ಟ್ ಆಗಿರ್ಬೋದು ಈಗ ಕಾಟೇರ ಆಗಿರ್ಬೋದು ಇದು ಒಂದು ಕಾಕತಾಣ ಏನು ಅಂತಂದ್ರೆ ಪ್ರಸನ್ನ ಥಿಯೇಟರ್ ಇವತ್ತಿಗೆ ಐವತ್ತು ವರ್ಷ ಆಯಿತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಶುರುವಾಗಿದ್ದು ಆಗಿದ್ದು ಥಿಯೇಟರ್ ಅಂತ ಕಾಟೇರನ್ನ ಕತೆ ಕೂಡ ಸಿನಿಮಾದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರೇ ನಡೆಯುತ್ತೆ ಅದು ಒಂದು ಕನೆಕ್ಷನ್ ಇದೆ ನಾನು ಮಾಡಿದಂತ ಮೂರು ಸಿನಿಮಾಗಳು ಅದು ಚೌಕ ರಾಬರ್ಟ್ ಕಾಟೇರ ಮೂರು ಪ್ರಸನ್ನ ಥಿಯೇಟರ್ ರಿಲೀಸ್ ಆಗಿದ್ದು ಮೂರು ಫಿಫ್ಟಿ ಡೇಸ್ನ ಕ್ರಾಸ್ ಮಾಡಿದಂತ ಸಿನಿಮಾಗಳಾಗಿದೆ ಈ ಸಿನಿಮಾ ಮಾಡಬೇಕಂತೂ ಅಣ್ಣನ ನಾನು ಡಿಸ್ಕಸ್ ಮಾಡೋಕೆ ಅಣ್ಣ ಹಣ್ಣವರು ಏನ್ ಸಿಂಗಲ್ ಸ್ಕ್ರೀನ್ಸ್ ಎಲ್ಲ ಕ್ಲೋಸ್ ಈ ವರ್ಷ ನಲ್ಲಿ ಬಹಳ ಕಷ್ಟ ಆಗ್ತಿತ್ತು ಟ್ವೆಂಟಿ ರಿಲೀಸ್ ಮಾಡಲೇಬೇಕು ಅನ್ನೋ ನಿರ್ಧಾರ ತಗೊಂಡಿದ್ದೆ ರಾಕ್ ಸರ್ ಯಾಕಂತಂದ್ರೆ ಇಲ್ಲ ಈ ವರ್ಷ ಯಾವ ಅನ್ಕೊಂಡ್ ಥಿಯೇಟರ್ ಗಳಿಗೆ ಆಗ್ತಾ ಇಲ್ಲ ನಾವು ಸ್ವಲ್ಪ ಎಫರ್ಟ್ ಹಾಕ್ಬೇಕು ಜಾಸ್ತಿ ಎಲ್ಲರನ್ನು ಮಾಡಿದ್ರೆ ಈ ಸಿನಿಮಾ ಖಂಡಿತವಾಗ್ಲೂ ಆಗುತ್ತೆ ಈ ವರ್ಷಕ್ಕೆ ನಾವು ಒಂದು ಕನ್ನಡ ಇಂಡಸ್ಟ್ರಿ ನಾವು ತುಂಬಾ ಕಾನ್ಫಿಡೆನ್ಸ್ ಇದೆ ಸಿನಿಮಾ ಮೇಲೆ ಕನ್ನಡ ಇಂಡಸ್ಟ್ರಿ ಟ್ವೆಂಟಿ ಟ್ವೆಂಟಿ ಕೊಡ್ಲೇಬೇಕು ನಾವು ಈ ತರದ ಅವರೇ ತಗೊಂಡಿದ್ದು ಸೊ ಅಣ್ಣ ಥ್ಯಾಂಕ್ ಯು ನಿಮ್ಮ ಒಂದು ಇವತ್ತು ನಾವೆಲ್ಲ ನಿಂತಿದೀವಿ ಅಂಡ್ ಈ ಕಥೆನಾ ನಾನು ರಾಬರ್ಟ್ ಮಾಡಬೇಕಾದ್ರೆ ದರ್ಶನ್ ಸರ್ ನನಗೆ ಹೇಳಿದ್ರು ನೀವು ಯೋಚನೆ ಮಾಡಿರೋ ನನಗೆ ಹೆಂಗಾಗಿತ್ತು ಅಂತಂದ್ರೆ ನಾನು ಜನೇಶ್ ಗುರು ಶಿಷ್ಯರು ಮಾಡಬೇಕಾದ್ರೆ ನಮ್ಗೆ ಏನೇ ಥಾಟ್ ಬಂದ್ರು ಯಾವುದೇ ಕತೆ ಬಂದ್ರು ನಮ್ಮ ಕಲೆಯಲ್ಲಿ ದರ್ಶನ್ ಸರ್ ಬರೋರು ಜನೇಶ್ ಇದು ಚೆನ್ನಾಗಿರುತ್ತಲ್ವಾ ಈ ತರ ಚೆನ್ನಾಗಿರುತ್ತಲ್ವಾ ಅಂತ ಅಂದ್ಬಿಟ್ಟು ಅವಾಗ ಯಾರು ನನಗಿನ್ನ ಪ್ರೊಡ್ಯೂಸರ್ಸ್ ಯಾರು ಏನು ಗೊತ್ತಿದ್ದು ಕೂಡ ಒಂದು ಕತೆ ಮಾಡಿ ಅವ್ರ ಹತ್ರ ಹೋಗಿದ್ದು ಏನು ಕೇಳ್ತಾ ಇದೀನಿ ಅಂದ್ರೆ ನನ್ನ ನಂಬಿದ್ದು ದರ್ಶನ್ ಸರ್ ಒಬ್ಬರೇನೆ ಅದು ಮೊದಲೇ ಸಿನಿಮಾ ಆಗಿರ್ಬೋದು ಮೂರನೇ ಸಿನಿಮಾ ಆಗಿರ್ಬೋದು ಅಥವಾ ಮುಂದೆ ಕೊಡದ ಮುಂದಿನ ಸಿನಿಮಾ ಆಗಿರ್ಬೋದು ದರ್ಶನ್ ಸರ್ ಇಪ್ಪತ್ತೈದು ವರ್ಷ ಕನ್ನಡ ಚಿತ್ರರಂಗದಲ್ಲಿ ನಮ್ಮನ್ನ ಮನೋರಂಜಿಸ್ತಾ ಬರ್ತಿದ್ದಾರೆ ಆ ಇಪ್ಪತ್ತೈದು ವರ್ಷದಲ್ಲಿ ನಿರ್ದೇಶಕನಾಗಿ ನಾನು ಇಲ್ಲಿ ಬಂದು ಎಂಟು ವರ್ಷ ಆಯಿತು ಆ ಎಂಟು ವರ್ಷ ನಾನು ಅವ್ರ ಜೊತೆ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀನಿ ಒಬ್ಬ ನಟನಾಗಿ ಒಂದು ಹದಿನಾಲ್ಕು ವರ್ಷನ ಆವಾಗ್ರಹ ಜೊತೆ ಜೊತೆ ಮಾಡಬೇಕಾದ್ರೆ ನಟನಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ ಅವ್ರ ಮೆಜೆಸ್ಟಿಕ್ ಸಿನಿಮಾ ಶುರುವಾದಾಗಿಂದ ಒಂದು ಹದಿನೆಂಟು ಇಪ್ಪತ್ತು ವರ್ಷ ಆಗ್ತಾ ಬಂತು ಅಲ್ಲಿಂದ ನನ್ನ ತಮ್ಮಂತರ ಜೊತೆ ಕರ್ಕೊಂಡು ಬಂದಿದ್ದೇನೆ ಸೊ ಇಷ್ಟು ದೊಡ್ಡ ಜರ್ನಿ ನನಗೆ ದರ್ಶನ್ ಸಾಧ್ಯತೆ ಇದೆ ಸೊ ಇದು ಲೈಫ್ ಲಾಂಗ್ ಹಿಂಗೆ ಇರಲಿ ಅಂತ ನಾನು ಯು ಯು ಮಚ್